ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅಗ್ನಿಹೋತ್ರದ ಬಗ್ಗೆ ಒಂದಷ್ಟು ವಿಷಯಗಳನ್ನು, ಅನುಭವಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನೀಗಾಗಲೇ ಅಗ್ನಿಹೋತ್ರ ಸ್ಟಾರ್ಟಿಂಗಲ್ಲಿ ನಾನು ಮಾಡಬೇಕಾದ್ರೆ ಏನು ಏನೇನು ಬೆನಿಫಿಟ್ಸ್ ಇದೆ ಒಂದೆರಡು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಬಟ್ ಆದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಆಂಜನೇಯನ ಮಾಲೆನ ಹಾಕಿದ್ರು, ಮಾಲಾಧಾರಿಗಳಿದ್ರು ಮನೆಯಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಅಗ್ನಿಹೋತ್ರ ಮಾಡಿದ್ರೆ ಇನ್ನಷ್ಟು ಪಾಸಿಟಿವ್ ಎನರ್ಜಿ. ಸೊ ನಾನು ಅದಕ್ಕೆ ನಾನು ಪ್ರತಿದಿನ ಸ್ಕಿಪ್ ಮಾಡದೆ ಮಾಡ್ತಾಯಿದ್ದೆ ಅಗ್ನಿಹೋತ್ರನ. ರಿಸಲ್ಟ್ ಅನ್ನೋದು ಅಮೇಝಿಂಗ್ ಆಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದನ್ನು ಮಾಡ್ತಾ ಬಂದರೆ ಏನೇನೋ ಉಪಯೋಗ ಇಲ್ಲದೆ ಇರೋಂಥ ವಿಷಯಗಳ ಬಗ್ಗೆ ಮಾತಾಡೋ ಬದಲು, ಕತೆ ಹೊಡೆಯೋ ಬದಲು ನನಗೆ ಈ ಅಗ್ನಿಹೋತ್ರದ ಬಗ್ಗೆ ನಿಮ್ಗೆ ಹೇಳಬೇಕು ಅಂತೇಳಿ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಜನಕ್ಕೆ ರೀಚ್ ಆಗಬೇಕು ಒಳ್ಳೆ ವಿಷಯಗಳು. ಇದು ನಮ್ಮ ಸನಾತನ ಧರ್ಮ, ನಮ್ಮ ಒಂದು ಪದ್ಧತಿಗಳು, ಇದ್ರ ಬಗ್ಗೆ ಎಲ್ಲ ನಮಗೆ ಅರಿವು ಅನ್ನೋದಿರಬೇಕು. ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಅಲ್ವಾ? ಮನೆಯಲ್ಲಿ ನೆಮ್ಮದಿನೇ ಇಲ್ಲಪ್ಪ, ಯಾವಾಗ ನೋಡಿದ್ರು ಗಲಾಟೆ ಗಲಾಟೆ ಗಲಾಟೆ. ಅದು ಯಾಕೆ ಹಿಂಗಾಗುತ್ತೆ ನಮಗೆ? ಹೇಗೆ ನಮ್ಮ ಮನೇಲಿರೋ ನೆಗೆಟಿವಿಟಿನ ಮನೆಯಿಂದ ದೂರ ಮಾಡೋದು, ಅಥವಾ ನಾವು ಹೇಗೆ ನೆಮ್ಮದಿಯಾಗಿರೋದು? ನಮಗೆಲ್ಲ ಇದೆ, ನೆಮ್ಮದಿನೇ ಇಲ್ಲಪ್ಪ ಅಂತಾರೆ ಕೆಲವರು. ಆದರೆ ಈ ಥರ ಎಲ್ಲ ಮಾಡೋದ್ರಿಂದ ನೆಮ್ಮದಿನೂ ಸಿಗುತ್ತೆ, ಒಳ್ಳೆ ಆರೋಗ್ಯನೂ ಸಿಗುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವಂತನ ಆಶೀರ್ವಾದ ಸಿಗುತ್ತೆ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ? ಆ್ಯಕ್ಚುಲಿ ನಾನು ಹೇಳಿದ್ದೆ ನಿಮ್ಮ ಹತ್ರ, ನನಗೆ ಅಗ್ನಿಹೋತ್ರ ಬಂದ್ಬಿಟ್ಟು ರಜನಿ ಅರವಿಂದ್ ಅಂತ ಹೇಳಿ ಗುರುಗಳು ಹೇಳ್ಕೊಟ್ಟಿದ್ದು. ಸೊ ನೀವು ಡೀಟೇಲಾಗಿ ಯಾವಾಗ ಯಾವಾಗ ಯಾವ್ಯಾವ ಮಂತ್ರ ಹೇಳಬೇಕು, ಮತ್ತು ಅದನ್ನು ಯಾವ ರೀತಿ ಕಂಡೀಷನ್ಸ್ ಏನು, ನಿಯಮಗಳೇನು, ಇದನ್ನೆಲ್ಲ ನಾನು ಗುರುಗಳೇ ಅವರೇ ವಿಡಿಯೋ ಮಾಡಿ ಹಾಕ್ತಾರೆ. ಆವಾಗ ನೋಡಿ ನೀವು, ನಿಮಗಿನ್ನ ಚೆನ್ನಾಗಿ, ಯಾಕಂದರೆ ನಾನು ಅವ್ರ ಹತ್ರನೇ ಕಲ್ತಿದ್ದು. ನಿಮಗೆ ಇಲ್ಲಿ ನಾನು ಎಷ್ಟು ಹೇಳಿದ್ರು ಅವ್ರ ಮೂಲಕ ನೀವು ಅವ್ರ ವಿಡಿಯೋಸ್ ಮೂಲಕ ನೋಡಿದಾಗಲೇ ನಿಮ್ಗಿನ್ನ ಚೆನ್ನಾಗಿ ಕಲಿಬಹುದು ಅಂತೇಳಿ ನನಗೆ ಅನಿಸ್ತಾ ಇತ್ತು. ಆ್ಯಂಡ್ ಫೈನಲಿ ಅವರು ವಿಡಿಯೋ ಕೂಡ ಹಾಕಿದ್ದಾರೆ. ಆ ವಿಡಿಯೋನ ನಾನು ನನ್ನ ಚಾನಲಲ್ಲಿ ಕಮ್ಯುನಿಟಿ ಸೆಕ್ಷನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅಲ್ಲಾದರೂ ಹೋಗಿ ನೋಡಿ, ಅಥವಾ ವೇದಿಕಾ ನಯನ ಅಂತ ಹೇಳಿ ಅವರ ಯೂಟ್ಯೂಬ್ ಚಾನಲ್ ಯಾವುದಕ್ಕ ಅಂತ ಹೇಳಿ ಕೇಳಿದ್ರಿ. ಅವರ ಒಂದು ಯೂಟ್ಯೂಬ್ ಚಾನಲ್ ಹೆಸರು ವೇದಿಕಾ ನಯನ ಅಂತ ಹೇಳಿ ಸರ್ಚ್ ಮಾಡಿ, ಇಲ್ಲಾಂದರೆ ಕಮ್ಯುನಿಟಿ ಸೆಕ್ಷನಲ್ಲಿ ಆಲ್ರೆಡಿ ಅವ್ರ ವಿಡಿಯೋನ ಶೇರ್ ಮಾಡಿದ್ದೀನಿ ನೋಡಿ. ಡೀಟೇಲಾಗಿ ಇಂಚು ಇಂಚು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಮಾಡಿ, ನಿಮ್ಮ ಮನೇಲಿ ಎಷ್ಟೇ ನೆಗೆಟಿವಿಟಿ ಇದ್ದರೂ ಕೂಡ ಮನೆಯಿಂದ ಹೊರಗೆ ಹೋಗುತ್ತೆ. ಮತ್ತು ಈ ಅಸ್ತಮಾ ರಿಲೇಟೆಡ್ಡು, ಶೀತ ಸಂಬಂಧಿ ತೊಂದರೆಗಳೆಲ್ಲ ಇರುತ್ತಲ್ಲ, ಅಂಥವ್ರ ಮನೇಲಿ ನೀವು ಇದನ್ನು ಮಾಡೋದ್ರಿಂದ ತಾನಾಗಿ ತಾನೇ ಕ್ಯೂರ್ ಆಗ್ತಾ ಬರುತ್ತೆ. ಮತ್ತು ಇಲ್ಲಿ ಬಳಸಿರೋವಂಥದ್ದು ದೇಸಿ ಹಸುವಿನ ತುಪ್ಪ ಮತ್ತು ಬೆರಣಿ, ಇದೆಲ್ಲ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.
ಸೊ ಗೋವಿನ ಸಾನ್ನಿಧ್ಯದಲ್ಲಿದ್ದರೆ ಎಷ್ಟೋ ರೋಗ ಕಾಯಿಲೆ ಕಸಲೆಗಳೇ ಮಾಯ ಆಗುತ್ತಂತೆ, ಅಷ್ಟು ಎನರ್ಜಿ ಅನ್ನೋದಿರುತ್ತೆ. ನೋಡಿ ವೀಕ್ಷಕರೇ, ತಿಳ್ಕೊಳ್ಳೋದು ತುಂಬ ಸಾಕಷ್ಟು ವಿಷಯಗಳಿದೆ, ತಿಳ್ಕೋಬೇಕು, ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ, ಎಲ್ಲಿಗೆ ಬಂತು ನಿಮ್ಮದು ರೇಖಿ ಕ್ಲಾಸ್? ಈಗ ಪ್ರೆಸೆಂಟ್ ನನಗೆ ಸೆಕೆಂಡ್ ಲೆವೆಲ್ವರೆಗೂ ದೀಕ್ಷೆ ಆಗಿದೆ. ಸೊ ನಾನು ಗುರುಗಳ ಹತ್ರನೇ ಕಲ್ತಿದ್ದು ಆ್ಯಂಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಮೇಝಿಂಗ್. ನೋಡ್ತಿದ್ದೀರಾ ನೀವೇ ಹೇಗಿದ್ದೆ, ಎಷ್ಟು ಮಾತ್ರ ಚೇಂಜಸ್ ಆಗಿದೆ ಅಂತ ಹೇಳಿ. ಸೊ ಹೇಳೋದಲ್ಲ, ಏನೋ ಒಂಥರ ನನಗೆ ಅದು ಕೇವಲ ಲೈನ್ಸಲ್ಲಿ ಎಕ್ಸ್ಪ್ಲೈನ್ ಮಾಡೋಷ್ಟು ಸುಲಭ ಅಲ್ಲ ಅಂತ ಅನಿಸುತ್ತೆ. ನನಗೆ ಅಷ್ಟು ಪಾಸಿಟಿವ್ ಫೀಲ್, ನನ್ನಲ್ಲಿ ಅಷ್ಟು ಬದಲಾವಣೆ ಅಂತ ಆಗಿದೆ ಅಂತಂದರೆ ನಾನು ಅದಕ್ಕೆ ರೀಸನ್ ನನ್ನ ಗುರುಗಳು ಅಂತಲೇ ಹೇಳ್ತೀನಿ. ಈ ಅಗ್ನಿಹೋತ್ರದ್ದು ಅಷ್ಟೇ, ಸಾಕಷ್ಟು ಜನರಿಗೆ ಅವ್ರು ಕಲಿಸ್ಕೊಟ್ಟಿದ್ದಾರೆ. ಸಾಕಷ್ಟು ಜನ ಮಾಡಿ ಅವರಿಗೆಲ್ಲ ಎಷ್ಟು ಒಳ್ಳೆಯದಾಗಿದೆ, ಎಷ್ಟೋ ಕೆಲಸ ಕಾರ್ಯಗಳು ನಿಂತು ಬಿಟ್ಟಿರುತ್ತೆ ನೋಡಿ, ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಯಾವ ವ್ಯವಹಾರ ಹೋಗಿ ಮಾಡಿದ್ರೂ ಆಗಲ್ಲ, ಅಥವಾ ಹಣಕಾಸಿನ ತೊಂದರೆ ಈ ಥರ ಎಲ್ಲ ಇದ್ದರೆ ನಾವು ಪ್ರತಿದಿನ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಇನ್ನೇನು ಮನೇಲಿ ನೆಗೆಟಿವಿಟಿ ಹೋದ್ಮೇಲೆ ಪಾಸಿಟಿವಿಟಿಯನ್ನು ತುಂಬಿಕೊಂಡೇ ತುಂಬಿಕೊಳ್ಳುತ್ತೆ. ಮನೇಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಚೆನ್ನಾಗಿದ್ಮೇಲೆ ಇನ್ನು ಸಂಪಾದನೆ ಕೂಡ ಚೆನ್ನಾಗಿ ಆಗೇ ಆಗುತ್ತೆ. ಸೊ ಈ ಥರ ಬೆನಿಫಿಟ್ಸ್ ಅನ್ನೋದು ಅಡಗಿದೆ ಅಗ್ನಿಹೋತ್ರದಲ್ಲಿ. ಸಾಧ್ಯವಾದಷ್ಟು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಟ್ರೈ ಮಾಡಿ. ಸೊ ನಾನು ಮಾಡ್ತಾಯಿದ್ದೀನಿ, ನನಗೂ ಒಳ್ಳೇದಾಗ್ತಿದೆ, ಅದನ್ನು ನಿಮ್ಮ ಜೊತೆಗೆ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಒಂದು ಮೇಯ್ನ್ ಇಂಟೆನ್ಷನ್. ಮತ್ತು ನನ್ನ ಮಧ್ಯದಲ್ಲಿ ನೋಡ್ತಿರ್ಬೋದು, ಗುರುಗಳು ಏನೇನು ಪ್ರೊಸೀಜರ್ ಹೇಳ್ಕೊಟ್ಟಿರ್ತಾರೆ, ರೇಕಿನ ಕಾಲ್ ಮಾಡಬೇಕು, ಮತ್ತು ಒಂದಷ್ಟು ಪ್ರೊಸೀಜರ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಗೆ ದೀಕ್ಷೆ ಆಗಿದೆ. ದೀಕ್ಷೆ ಆಗದೆ ಇರೋರಿಗೆ ಸೊ ಅವ್ರು ಹಾಗೆ ಮಾಡ್ಬೋದು. ಇನ್ನು ಮುಂದೆ ನನ್ನ ವಿಡಿಯೋಗಳಲ್ಲಿ ಒಂದಷ್ಟು ಬೇರೆ ಬೇರೆ ರೀತಿಯ ವಿಷಯಗಳನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಏನು ನಾಲೆಜ್ ಇಲ್ಲದೆ ನಿಮ್ಮ ಹತ್ರ ಬಂದು ಏನೋ ವಿಡಿಯೋ ಹಾಕಬೇಕು ಅಂತ ಹೇಳಲ್ಲ, ಅದ್ರ ಬಗ್ಗೆ ಡೆಪ್ತಾಗಿ ಡೀಪಾಗಿ ತಿಳ್ಕೊಂಡು ನನಗೆ ತಿಳಿಸ್ಕೊಡೋರಿದ್ದಾರೆ. ಸೊ ಅವರ ಮುಖೇನ ನಾನು ತಿಳ್ಕೊಂಡು ನಿಮಗೆ ಹೇಳ್ಕೊಡ್ತೀನಿ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ. ಸೊ ನೋಡಿ, ನಾವು ಏನೇನೋ ಸಾಧಿಸಿದ್ದೀವಿ, ಏನೇನೋ ಮಾಡಿದ್ದೀವಿ, ಏನೇನೋ ಅಂದ್ಕೊತೀವಿ, ಬಟ್ ಕೆಲವೊಂದು ಟಿಪ್ಸನ್ನು ಸಲಹೆಯನ್ನು ಪಾಲಿಸಿದರೆ ನಮಗೆ ಸರಿಯಾದ ದಾರಿಯಲ್ಲಿ ಹೋದರೆ ನಮಗೆ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ನಾನು ಅಗ್ನಿಹೋತ್ರ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೇದಾಗ್ತಿದೆ, ನಿಮಗೂ ಕೂಡ ಒಳ್ಳೇದಾಗಬೇಕು ಅನ್ನೋದು ನನ್ನ ಮೇಯ್ನ್ ಇಂಟೆನ್ಷನ್. ಸೊ ನಾನು ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಅಗ್ನಿಹೋತ್ರ ಮಾಡ್ತಿರೋಂಥ ಒಂದು ಪುಟ್ಟ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬರೆದು ತಿಳಿಸಿ.
ಕೆಲವರು ಅಮ್ಮ ಪ್ಲೀಸ್ ನನಗೆ ಫುಲ್ಲು ಹೇಳ್ಕೊಡಿ, ನನ್ನ ಮಕ್ಕಳಿಗೆ ಅಗ್ನಿಹೋತ್ರ ಮಾಡೋಕ್ಕೆ ಹೇಳಿದ್ದಾರೆ, ಬಟ್ ನಮ್ಗೆ ಗೊತ್ತಿಲ್ಲ ಹೆಂಗೆ ಮಾಡಬೇಕು ಅಂತೇಳಿ, ನಿಮ್ಮ ವಿಡಿಯೋ ನೋಡಿ ಕಲಿತೀನಿ ಅಂತ ಹೇಳಿದ್ದೀರಾ. ನನ್ನ ವಿಡಿಯೋ ನೋಡೋದಕ್ಕಿಂತ ನನಗೆ ಯಾರು ಹೇಳ್ಕೊಟ್ರು ನೋಡಿ ಗುರುಗಳು, ಅವರ ವಿಡಿಯೋವನ್ನೇ ನಾನು ಕಮ್ಯುನಿಟಿ ಸೆಕ್ಷನಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೀವು ಅವ್ರ ವಿಡಿಯೋನ ನೋಡಿದರೆ ನಿಮ್ಗೆ ಕ್ಲಿಯರ್ ಕಟ್ಟಾಗಿ ನಿಮ್ಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ನಿಮಗೆ. ಮತ್ತು ಮಂತ್ರೋಚ್ಚಾರಣೆ ಯಾವ ರೀತಿ ಮಾಡಬೇಕು, ಸ್ಪಷ್ಟತೆ ಹೇಗೆ, ಇದೆಲ್ಲ ಅವರು ತುಂಬ ಚೆನ್ನಾಗಿ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ಮಕ್ಕಳಿರುವಂಥ ಮನೆಯಲ್ಲಿ ಮಾಡಿ ಅಗ್ನಿಹೋತ್ರ, ಮಕ್ಕಳಿಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಒಳ್ಳೆಯದನ್ನು ಎಲ್ಲರೂ ಕೂಡ ಫಾಲೋ ಮಾಡಬೇಕು. ಸೊ ಒಳ್ಳೆಯ ವಿಷಯವನ್ನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಈ ಒಂದು ಬೂದಿಯಾಗಿರುತ್ತಲ್ಲ ಅಗ್ನಿಹೋತ್ರ ಮಾಡಿದ್ಮೇಲೆ ಆ ಕಪ್ಪನ್ನು ಹಣೆಗೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಕೆಟ್ಟ ದೃಷ್ಟಿ ಆಗಲ್ಲ. ಮಕ್ಳಿಗೂ ಕೂಡ ಇಡ್ಬೋದು ಮತ್ತು ಅದನ್ನು ಗಿಡಗಳಿಗೂ ಹಾಕ್ಬೋದು. ಆ ಒಂದು ಬೂದಿಯನ್ನು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಸಾಕಷ್ಟು ಇನ್ನಷ್ಟು ವಿಷಯಗಳು ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದವರು ಹೋಗಿ ತಪ್ಪದೇ ವಿಡಿಯೋನ ಈಗಲೇ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all.